Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 46ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಚ್. ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಮನ್ಮಥನ ಸ್ವಾಗತವನ್ನು ಮಾಡಿದ್ದಾನೆ ವಸಂತ. ಸ್ವಾಗತಿಸಿ ಒಟ್ಟಿಗೆ ಕುಳಿತುಕೊಂಡು ಒಂದಿಷ್ಟು ಹೊತ್ತು ಸಂಭಾಷಣೆಯನ್ನು ಮಾಡಿದ್ದಾರೆ. ಹೀಗಿರಲಾಗಿ
ಇಂತಿರ್ಪುದುಂ ತನ್ನ ನಲ್ಗೆಳೆಯನೊಂದು ಸಪರ್ಯೆಯಿಂ ಸಂತುಷ್ಟನಾಗಿ, ಇಂತಿರ್ಪುದುಂ ತನ್ನ ನಲ್ಗೆಳೆಯನೊಂದು ಸಪರ್ಯೆಯಿಂ ಸಂತುಷ್ಟನಾಗಿ, ದಪ್ಪಗಂ ಪಡೆಬೆರಸು ಉಳಿದ ಕಡೆವಗಲನ್ ಇರುಳಂ ಪುಸಿಗಾಳೆಗದುಜ್ಜುಗದೊಂದೆಣಿಕೆಯಿಂ ಕಳಿದು ಪೊಳ್ತರೆಯೊಳ್ ತನ್ನಂಕದ ತುಳಿಲಾಳ್ಗಳ ಬಲ್ಗೈಯ ಬಂಟನಪ್ಪ ತೆಂಗಾಳಿಯಂ ಕರೆದು, ಬಲ್ಗೈಯ ಬಂಟನಪ್ಪ ತೆಂಗಾಳಿಯಂ ಕರೆದು, ಅಯ್ಯ ಇದೆ ಕೆಲನ ಬನದೊಳೊರುವಂ ತವಸಿ ಎಮ್ಮೊಳಾದ ಪಗೆಯಿಂ ಮೂಗು ಒಟ್ಟು ಕೆಮ್ಮ ನಿರ್ಕುಂ. ಇದೆ ಕೆಲನ ಬನದೊಳೊರುವಂ ತವಸಿ ಎಮ್ಮೊಳಾದ ಪಗೆಯಿಂ ಮೂಗು ಒಟ್ಟು ಕೆಮ್ಮ ನಿರ್ಕುಂ. ಅಂತದರಿಂ ನೀಂ ಪೋಗುತುಂ ಎಮ್ಮಾಳ್ತನದ ಗಳಿಕೆಯನ್ ಎಮ್ಮೀ ಪಡೆಯ ಪವಣನ್ ಅಣಿಯರ ಮೊರೆದು ಎಮ್ಮೊಳ್ ಪಗೆಗೊಂಡು ನಿರ್ನಿಮಿತ್ತದಿನ್ ಅಲರಂಬಿಗೆ ತಲೆಯಂ ಮಾರುಗುಡದೆ. ಅಂತದರಿಂ ನೀಂ ಪೋಗುತುಂ ಎಮ್ಮಾಳ್ತನದಗ್ಗಳಿಕೆಯನ್ ಎಮ್ಮೀ ಪಡೆಯ ಪವಣಿನಣಿಯನ್ ಒರೆದು ಎಮ್ಮೊಳ್ ಪಗೆಗೊಂಡು ನಿರ್ನಿಮಿತ್ತದಿನ್ ಅಲರಂಬಿಗೆ ತಲೆಯಂ ಮಾರುಗುಡದೆ ಮರೆವಾಳ್ವುದೊಳ್ಳಿತೆಂದು ನಯಂ ಬೇಳ್ದು ಬಾರೆಂದು ನಿರವಿಸಿ ದೂದಟ್ಟಿದಂ.
ಈ ರೀತಿ ಸುಖ ಸಂಕಥಾ ವಿನೋದದಿಂದ ಒಂದಿಷ್ಟು ಹೊತ್ತು ಆ ಮನ್ಮಥ ವಸಂತ ಇವರಿಬ್ಬರು ಕಾಲ ಕಳೆದರು. ಆಮೇಲೆ ತನ್ನ ಮಿತ್ರನಾದಂತಹ ವಸಂತನ ಉಪಚಾರದಿಂದ, ಸಪರ್ಯ ಅಂದ್ರೆ ಉಪಚಾರ ಅಂತ ಅರ್ಥ, ಉಪಚಾರದಿಂದ ಬಹಳ ಸಂತುಷ್ಟನಾದಂಥ ದಪ್ಪಗ, ದರ್ಪಕ ಎಂಬ ಶಬ್ದದ ತದ್ಭವ ರೂಪ ದಪ್ಪಗ. ಈ ದಪ್ಪಗನು ತನ್ನ ಪಡೆವೆರಸು, ಮನ್ಮಥನು ತನ್ನ ಸೈನ್ಯವನ್ನು ಕೂಡಿಕೊಂಡು ಕಡೆವಗಲನ್ ಇರುಳಂ, ಕಡೆವಗಲು ಮತ್ತು ಇರುಳು, ಸಾಯಂಕಾಲ, ಕಡೆವಗಲ್ ಅಂದ್ರೆ ಸಂಧ್ಯಾಕಾಲ. ಆ ಸಂಧ್ಯಾಕಾಲದಲ್ಲಿ ಇವರ ವಿಶ್ರಾಂತಿಗೆ ವಸಂತ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಇವನ ದೂತನಾಗಿ ಬಂದಂಥ ತಂಗಾಳಿಗೆ ಪಡಿಬಿಡಾರ ಇತ್ಯಾದಿಗಳನ್ನು ಒದಗಿಸಿದ ಎಂಬಂಥ ಮಾತು ಇಲ್ಲಿ ಬಂದಿದೆ ಹಿಂದೆ. ಹಾಗೆ ಸಸೈನ್ಯನಾದಂಥ ವಸಂತನಿಗೆ ಬೇಕು ಬೇಕಾದಂಥ ಎಲ್ಲ ಪಡಿಬಿಡಾರಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಮನ್ಮಥ ಚಿಂತೆ ಮಾಡ್ತಾ ಇದ್ದಾನಂತೆ. ಏನು ಚಿಂತೆ? ನಾಳೆಯ ಯುದ್ಧ ಹೇಗಿರಬಹುದು, ನಾಳೆ ಈ ಬಡ ತಪಸ್ವಿಯನ್ನು ಸೋಲಿಸುವಂತಹದ್ದು ಹೇಗೆ, ಅದಕ್ಕೆ ಪೂರ್ವಭಾವಿಯಾಗಿ ನಾನು ಏನೇನನ್ನು ಮಾಡಬೇಕು, ಈ ರೀತಿ ಚಿಂತೆ ಮಾಡ್ತಾ ಇದ್ದಾನಂತೆ. ಚಿಂತೆ ಮಾಡ್ತಾ ಇದ್ದಾನಂದ್ರೆ ತಾನು ಗೆಲ್ಲುವುದು ನಿಶ್ಚಯ, ಯೋಚನೆ ಮಾಡ್ತಾ ಇದ್ದಾನೆ ಯುದ್ಧದ ಸ್ವರೂಪ ಹೇಗೆ ಎಂಬುದಾಗಿ ಆತ ಎಣಿಕೆ ಹಾಕುತ್ತಾ ಇದ್ದಾನೆ. ಹೀಗೆ ಸಂಧ್ಯಾಕಾಲವನ್ನು ಇರುಳನ್ನು ಪುಸಿಗಾಳೆಗದ ಉಜ್ಜುಗದ ಒಂದೆಣಿಕೆಯಂ. ಇದು ಕಾಳಗ ಮನ್ಮಥನಿಗೆ ನೂರಾರು ಜನರ ಮೇಲೆ ಬಾಣಪ್ರಯೋಗ ಮಾಡಿದಂತಹ ಅನುಭವ ಇದೆ. ಈ ಬಡ ತಪಸ್ವಿ ಯಾವ ಲೆಕ್ಕ? ಆದ್ದರಿಂದ ಇದು ನಿಜವಾದ ಕಾಳಗವೇ ಅಲ್ಲ, ಪುಸಿಗಾಳೆಗ. ಈ ಪುಸಿಗಾಳೆಗದ ಒಂದು ಉಜ್ಜುಗ, ಅದು ದೇವೇಂದ್ರನಿಂದ ಆಜ್ಞಪ್ತನಾಗಿ ಆತ ಬಂದಿದ್ದಾನೆ. ಆ ಕಾರಣದಿಂದ ಇದನ್ನು ಮಾಡಲೇಬೇಕು. ಈ ಹುಸಿಗಾಳಗದ ಒಂದು ಉದ್ಯೋಗದ ಅದನ್ನು ನಿರ್ವಹಿಸುವಂತಹ ನಿರ್ವಹಣೆಯ ಎಣಿಕೆಯಿಂದಲೇ ಈ ತನ್ನ ಸಮಯವನ್ನೆಲ್ಲ ಕಳೆದು ಬೆಳಗಿನ ಜಾವದಲ್ಲಿ ತನ್ನ ವೀರಭಟರಲ್ಲಿ ಬಲ್ಗಯ್ಯ ಬಂಟನಾದವನು ಯಾವನು ಎಂಬುದಾಗಿ ಯೋಚನೆ ಮಾಡಿದಾಗ ಪುನಃ ತೆಂಗಾಳಿಯನ್ನೇ ಆತನಿಗೆ ನೆನಪಾಗ್ತದೆ. ಆ ತೆಂಗಾಳಿಯನ್ನು ಕರೆದು ಒಂದು ದೂತನನ್ನಾಗಿ ಆತನನ್ನು ಕಳುಹಿಸುವ ಯೋಚನೆಯನ್ನು ಮಾಡ್ತಾ ಇದ್ದಾನಂತೆ. ಯಾವುದೇ ಯುದ್ಧ ಮಾಡುವ ಮೊದಲು, ಬಾಣಪ್ರಯೋಗದ ಮೊದಲು, ಯುದ್ಧ ಪ್ರಾರಂಭದ ಮೊದಲು ಒಂದು ಮಾತುಕತೆ ಆಗಬೇಕು. ಅದಕ್ಕಾಗಿ ತೆಂಗಾಳಿ ಮನ್ಮಥನ ದೂತನಾಗಿ ಈಗ ಅಲ್ಲಿ ವಿರೋಧಿ ಸ್ಥಾನದಲ್ಲಿರುವಂತಹ ತಪಸ್ವಿಯ ಕಡೆಗೆ ಹೋಗಬೇಕಾಗಿದೆ. ಹಾಗೆ ಹೋಗುವುದಕ್ಕಾಗಿ ಕಳುಹಿಸಿಕೊಡ್ತಾ ಇದ್ದಾನೆ. ತೆಂಗಾಳಿಯನ್ನು ಕರೆದು ಮನ್ಮಥ ಹೇಳ್ತಾ ಇದ್ದಾನಂತೆ, ಅಯ್ಯ, ಈ ಸಮೀಪದ ಕಾಡಿನಲ್ಲಿ ಒಬ್ಬ ತಪಸ್ವಿ ಎಮ್ಮಳಾದ ಪಗೆಯಿಂ ನಮ್ಮಲ್ಲಿ ಹಗೆಯನ್ನು ಸಾಧಿಸುತ್ತಾ ಮೂಗುವಟ್ಟು ಕೆಮ್ಮನಿರ್ಕುಂ. ಅಂದ್ರೆ ಆತ ಮೌನವಾಗಿದ್ದಾನೆ ಎಂಬ ಅರ್ಥ.
ಅಥವಾ ಮೂಗಿನ ಮೇಲೆ ಕೈಯನ್ನಿಟ್ಟು ಯೋಗ ಸಾಧನೆಯನ್ನು ಮಾಡ್ತಾ ಪ್ರಾಣಾಯಾಮಾದಿಗಳನ್ನು ನಿರ್ವಹಿಸ್ತಾ ಸುಮ್ಮನಿದ್ದಾನೆ ಎಂಬ ಅರ್ಥವನ್ನು ಮಾಡಬಹುದು. ಅವನು ಹೇಳುವಂತಹದ್ದನ್ನು ಗಮನಿಸಬೇಕು. ಎಮ್ಮಳಾದ ಪಗೆಯಿಂ, ನಮ್ಮ ಮೇಲೆ ಹಗೆ ಸಾಧಿಸುವುದಕ್ಕಾಗಿಯೇ ಆತ ಈ ಯೋಗ ಸಾಧನೆಯನ್ನು ಮಾಡ್ತಾ ಇದ್ದಾನೆ ಎಂಬ ಅರ್ಥ. ಆದ್ದರಿಂದ ನೀನು ಇಲ್ಲಿಂದ ಅಲ್ಲಿಗೆ ಹೋಗಿ ಆತನನ್ನು ಮಾತಾಡಿಸಬೇಕು. ನಮ್ಮ ಆಳ್ತನವೇನು, ನಮ್ಮ ಅಗ್ಗಳಿಕೆ ಏನು, ನಮ್ಮ ಪಡೆಯ ಸಾಮರ್ಥ್ಯ ಏನು, ನಮ್ಮ ಪರಿವಾರದ ಮಹಿಮೆ ಏನು, ಇದರ ವಿಶೇಷತೆಯನ್ನು ವಿಸ್ತಾರವಾಗಿ ಆತನಲ್ಲಿ ನಿರೂಪಿಸಿ ನಮ್ಮ ಮೇಲೆ ವಿರೋಧ ಮಾಡಿ ಕಾರಣವಿಲ್ಲದೆ ಈ ಅಲರಂಬಿಗೆ ತಲೆಯನ್ನು ಕೊಡುವಂತಹ ಕೆಲಸ ಮಾಡುವಂತಹದ್ದು ಬೇಡ. ಅದರ ಬದಲು ಶರಣಾಗಿ ಮರೆಹೊಕ್ಕು ಬಾಳುವುದು ಒಳಿತು ಎಂದು ನಯವಾಗಿ ಹೇಳಿ ಬರಬೇಕು. ಇದು ದೂತತ್ವದ ಕೆಲಸ ಎಂಬುದಾಗಿ ತೆಂಗಾಳಿಯನ್ನು ದೂತನನ್ನಾಗಿ ಕಳುಹಿಸಿಕೊಟ್ಟಂತೆ ತಪಸ್ವಿಯ ಕಡೆಗೆ. ಈ ಮಾತನ್ನು ಕೇಳಿದಂಥ ತೆಂಗಾಳಿ
ಆ ನುಡಿಗೊಪ್ಪಿ ದೂದುಗಾರನಲ್ಲಿಂ ತಳರ್ದು ಓರೊಂದು ನೆಲೆಯ ಕಾಯ್ತರನ್ ನೇರಿಲೆಂಬ ತಿಟ್ಟ ನೇರಿಯುಂ ತಳಿರ್ತ ಚನ್ನ ಸುಗೆಯೆಂಬ ಜಾದುವೆಟ್ಟಿನ್ ಇಳಿದುಂ ಪೂತ ಬಳ್ಳಿ ಒದರೆಂಬ ಸರುವಳ್ ನುಸುಳ್ದುಂ ಪೂತ ಬಳ್ಳಿ ಒದರೆಂಬ ಸರುವಳ್ ನುಸುಳ್ದುಂ ಕರಂಗಿದ ತಮಾಲಮೆಂಬ ಕಾಳ್ಪೊಚ್ಚಮಂ ಪಾಯ್ದುಂ ತೂಗಿ ತೊನೆವ ಪೂಗೊಂಚಲೆಂಬ ಬಳಿಯಂ ಕೊಂಡುಂ ಮೆಲ್ಲ ಮೆಲ್ಲನೆ ತವಸಿಯ ಪೊರೆಗೈ ತಂದಂ ಮೆಲ್ಲ ಮೆಲ್ಲನೆ ತವಸಿಯ ಪೊರೆಗೈ ತಂದಂ.
ಮನ್ಮಥ ಹೇಳಿದಂಥ ಮಾತುಗಳನ್ನು ಸರಿಯಾಗಿ ಗಮನವಿಟ್ಟು ಕೇಳಿದಂಥ ದೂತತನಕ್ಕೆ ಒಪ್ಪಿದಂಥ ತೆಂಗಾಳಿ ದೂದುಗಾರನಾಗಿ, ಅಂದರೆ ದೂತನಾಗಿ ಮನ್ಮಥನಿಂದ ಅಪ್ಪಣೆ ಪಡೆದು ಅಲ್ಲಿಂದ ಹೊರಟು ಒಂದೊಂದೇ ನೆಲೆಯನ್ನು ದಾಟಿಕೊಂಡು ದಾಟಿಕೊಂಡು ಬರ್ತಾ ಇದ್ದಾನಂತೆ. ಆತ ದಾಟಿಕೊಂಡು ಬಂದಂಥ ಸ್ಥಳ, ಸ್ಥಾನ ಇತ್ಯಾದಿಗಳ ವಿವರವಾದ ವರ್ಣನೆ ಇಲ್ಲಿ ಬರ್ತದೆ. ಓರೊಂದು ನೆಲೆಯ ಕಾಯ್ತ ಅರನೇರಿಲ್ ಎಂಬ ತಿಟ್ಟನೇರಿಯುಂ. ಅರನೇರಿಲ್, ಆ ನೇರಳೆಯಲ್ಲಿ ವಿಶೇಷವಾದಂಥ ಒಂದು ಜಾತಿಯ ನೇರಳೆ ಅರನೇರಿಲ್. ಆ ಅರನೇರಲುಗಳ ಬೆಟ್ಟಗಳಿವೆ ಅಂತೆ ಅಲ್ಲಿ. ಆ ಬೆಟ್ಟಗಳನ್ನು ಈತ ಏರಿ ಏರಿ ಇಳಿದುಕೊಂಡು ಬರ್ತಾ ಇದ್ದಾನಂತೆ. ಆಮೇಲೆ ತಳಿರ್ತ ಚೆನ್ನಸುಗೆ ಎಂಬ ಜಾದುವೆಟ್ಟಿನ್ ಇಳಿದುಂ. ಚೆನ್ನಸುಗೆ, ಅಸುಗೆ ಅಂದರೆ ಅಶೋಕ, ಅಶೋಕ ಎಂಬಂಥ ಆ ವಿಶೇಷವಾದಂಥ ಸಸ್ಯರಾಶಿ ಕೆಂಪಾದಂಥ ಹೂವುಗಳನ್ನು ಕೊಡ್ತದೆ. ಆದ್ದರಿಂದಲೇ ಅದಕ್ಕೆ ಚೆನ್ನಸುಗೆ ಎಂಬಂಥ ಹೆಸರನ್ನು ಕೊಟ್ಟಿದ್ದಾನೆ ಕವಿಯಲ್ಲಿ. ಹೂ ಬಿಟ್ಟಂಥ ಚೆನ್ನಸುಗೆ ಎಂಬ ಜಾದುವೆಟ್ಟು, ಜಾದು ಅಂದರೆ ಕೆಂಪು ಎಂಬ ಅರ್ಥ, ಕೆಂಪಾದಂತಹ ಕಲ್ಲಿಗೆ ಜಾದುಕಲ್ಲು ಎಂಬುದಾಗಿ ಹೆಸರು. ಆ ಜಾಜಿನ ಕಲ್ಲಿನ ಬೆಟ್ಟಗಳನ್ನು ಇಳಿದು ಪೂತ ಬಳ್ಳಿ ಒದರೆಂಬ ಸರುವೋಳು ನುಸುಳ್ದುಂ, ಹೂ ಬಿಟ್ಟಂತಹ ಬಳ್ಳಿ ಒದರುಗಳ ಸರುಗಳಲ್ಲಿ ನುಸುಳಿ. ಸರುಗಳು ಅಂತ ಹೇಳಿದ್ರೆ ಕಾಡುವಿನ ಪ್ರಾಣಿಗಳು ಹೋಗಿ ಆದಂಥ ದಾರಿಗಳು, ಪೊದರು ಪೊದರಿನ ಎಡೆಯಲ್ಲಿ ಅವು ಸಾಗಿ ದಾರಿಗಳನ್ನು ಮಾಡ್ತವೆ. ಆ ಸರಿಗಳಲ್ಲಿ ಆ ನುಸುಳಿ ಬರ್ತಾ ಇದ್ದಾನಂತೆ ಈ ವಾಯು ತೆಂಗಾಳಿ. ಆಮೇಲೆ ಕರಂಗಿದ ತಮಾಲಮೆಂಬ ಕಾಳ್ಪೊಚ್ಚಮಂಪಾಯಿತು. ಕಪ್ಪಾದಂಥ ತಮಾಲ, ತಮಾಲ ಅದರ ನೆರಳು ಅತ್ಯಂತ ಕಪ್ಪಾದಂತಹದುದು ಎಂಬುದಾಗಿ ಕಾವ್ಯಗಳಲ್ಲಿ ವರ್ಣನೆ ಬರ್ತದೆ. ಹಾಗೆ ಕಪ್ಪಾದಂಥ ತಮಾಲ ಎಂಬಂಥ ಕಾಳ್ಪೊಚ್ಚ, ಕಾಡಿನ ಪ್ರವಾಹ, ಆ ಕಪ್ಪಾದಂಥ ಪ್ರವಾಹ ಇದೆ. ಆ ಪ್ರವಾಹವನ್ನು ದಾಟಿ ತೂಗಿ ತೊನೆಯುತ್ತಾ ಇರುವಂಥ ಹೂಗೊಂಚಲುಗಳಿಂದ ಅಲಂಕೃತವಾದಂಥ ದಾರಿಯನ್ನು ಕಂಡುಕೊಂಡು ಆ ದಾರಿಯ ಬದಿಯಲ್ಲಿ ಮೆಲ್ಲ ಮೆಲ್ಲನೆ ತಪಸ್ವಿ ತಪಸ್ಸು ಮಾಡ್ತಾ ಇರುವಂಥ ಸ್ಥಳಕ್ಕೆ ಬರ್ತಾನಂತೆ. ಇಲ್ಲಿ ವಿಸ್ತಾರವಾದಂಥ ಒಂದು ಪ್ರಕೃತಿ ವರ್ಣನೆ. ಎಲ್ಲ ಆ ಸಸ್ಯಗಳ ಎಡೆ ಎಡೆಯಲ್ಲಿ ಸುಳಿದು ಈ ತೆಂಗಾಳಿ ಬರ್ತಾ ಇದ್ದಾನೆ ಎಂಬಂತಹದ್ದನ್ನು ಈ ವಿಶಿಷ್ಟವಾದಂಥ ರೀತಿಯಲ್ಲಿ ಮುದ್ದಣ ವರ್ಣನೆ ಮಾಡ್ತಾ ಇದ್ದಾನೆ. ಹಾಗೆ ಬಂದು
ಅಂತು ಬಂದು ಕಟ್ಟಿದಿರ ಜೋಗಿಯಂ ಕಂಡು, ಅಂತು ಬಂದು ಕಟ್ಟಿದಿರ ಜೋಗಿಯಂ ಕಂಡು, ಭುಗಿಲ್ ಎಂದುಂ ಭೋ ಎಂದುಂ ರೈ ಎಂದುಂ ಸುಯ್ ಎಂದುಂ ತಮ್ಮೊಡೆಯ ನಾಣತಿಯಂ ಪೇಳಲೊಡಂ, ತಮ್ಮೊಡೆಯ ನಾಣತಿಯಂ ಪೇಳಲೊಡಂ, ಯೋಗಿತಾಂ ಮರುನುಡಿಯದೆಯುಂ ತನ್ನಂ ಮನ್ನಿಸದೆಯುಂ ಇರ್ಪುದಂ ಕಂಡು ಕಿನಿಸಿಂ ಕಿನಿಸಿಂ ಅಹ್ ನುಡಿಯಂಗಡ ಬಿಗುರ್ಪುಗಡ ಏನೆಂಬ ಪೆಂಪೋ, ಬಿಗುರ್ಪುಗಡ ಏನೆಂಬ ಪೆಂಪೋ, ನೋಡುಗೆ ನೋಡುಗೆ ಎಮ್ಮೊಂದು ಬಲ್ಮೆಯಂ ನೋಡುಗೆ, ಈಗಳೇ ಸೆರೆ ಬಿಡಿದು ಕೊಂಡೊಯ್ದು ಕಾವಂಗೊಪ್ಪಿಸುವೆನೆಂದೊಡನೆಯೇ, ಈಗಳೇ ಸೆರೆ ಬಿಡಿದು ಕೊಂಡೊಯ್ದು ಕಾವಂಗೊಪ್ಪಿಸುವೆನೆಂದೊಡನೆಯೇ, ರಾಜಯೋಗಿಯಂ ಮೇಲ್ವಾಯ್ದಂ.
ಹಾಗೆ ಬಂದು ತನ್ನ ಎದುರಿನಲ್ಲಿರುವಂಥ ಯೋಗಿಯನ್ನು ಕಾಣ್ತಾ ಇದ್ದಾನೆ ತಂಗಾಳಿ. ತವಸಿಯ ಪೊರೆಗೆ ಬಂದಂಥ ಆತ ತನ್ನ ಎದುರಿನಲ್ಲಿಯೇ ಈ ತಪಸ್ವಿಯನ್ನು ಕಾಣ್ತಾ ಇದ್ದಾನೆ. ಕಂಡ ಕೂಡಲೇ ತನ್ನ ಎಲ್ಲ ರೀತಿಯ ಪರಾಕ್ರಮಗಳನ್ನು ತೋರಿಸಬೇಕು ಎಂಬಂಥ ಒಂದು ಉತ್ಸಾಹ ಆತನಲ್ಲಿ ಉಂಟಾಯಿತು. ಜೋಗಿಯನ್ನು ಕಂಡು ಭುಗಿಲ್ ಎಂಬುದಾಗಿ ಬೀಸ್ತಾನಂತೆ. ಇಲ್ಲಿ ಗಾಳಿ ಬೀಸುವಂತಹ ವಿವಿಧ ವಿಧಗಳನ್ನು ಮುದ್ದಣ ವರ್ಣನೆ ಮಾಡ್ತಾನಂತೆ. ಭುಗಿಲ್ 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 ಎಂಬುದಾಗಿ ಗಾಳಿ ಬೀಸಿದಂತೆ. ಯಾವ ಪ್ರತಿಕ್ರಿಯೆಯೂ ಬರಲಿಲ್ಲ ತಪಸ್ವಿಯಿಂದ. ತಪಸ್ವಿ ತಪೋಮಗ್ನನಾಗಿಯೇ ಇದ್ದಾನೆ, ಮೌನವಾಗಿಯೇ ಇದ್ದಾನೆ. ಭೋ ಎಂಬುದಾಗಿ ಬೀಸಿದಂತೆ. ಇಲ್ಲ, ಈ ಬೀಸುವಿಕೆಗೂ ಯಾವ ಪ್ರತಿಕ್ರಿಯೆ ಉಂಟಾಗಲಿಲ್ಲ. ರೈ ಎಂಬುದಾಗಿ ಬೀಸಿದಂತೆ, ಸುಯ್ ಎಂಬುದಾಗಿ ಬೀಸಿದಂತೆ. ಬೇರೆ ಬೇರೆ ರೀತಿಯ ಅನುಕರಣೆಯ ಅವ್ಯಯಗಳನ್ನು ಯಾವ ಯಾವ ರೀತಿಯಲ್ಲಿ ಪ್ರಯೋಗ ಮಾಡಿ ಪರಿಣಾಮವನ್ನುಂಟು ಮಾಡಬಹುದು ಎಂಬುದನ್ನು ಕವಿ ಮುದ್ದಣ ಇಲ್ಲಿ ಬಹಳ ಚೆನ್ನಾಗಿ ಪ್ರಯೋಗ ಮಾಡಿ ಕಂಡುಕೊಂಡಿದ್ದಾನೆ. ಜೋಗಿಯನ್ನು ಕಂಡು ಭುಗಿಲೆಂದುಂ ಭೋಯೆಂದುಂ ರೈಯೆಂದುಂ ಸುಯ್ಯೆಂದುಂ ತಮ್ಮ ಒಡೆಯನ ಆಣತಿಯಂ ಪೇಳಲೊಡಂ. ಗಾಳಿ ಯಾವ ರೀತಿಯಲ್ಲಿ ಹೇಳಿಯಾನು, ಗಾಳಿಯ ಶಬ್ದಗಳು ಯಾವ ರೀತಿ ಇವೆಯೋ ಆ ಶಬ್ದಗಳಲ್ಲೇ ಹೇಳ್ತಾನೆ. ಹಾಗೆ ತನ್ನ ಆಣತಿ ಮಾಡಿದಂತಹದ್ದು ಮನ್ಮಥ. ಮನ್ಮಥ ಇವನ ಒಡೆಯ, ಆತ ಯಾವ ಆಜ್ಞೆಯನ್ನು ಮಾಡಿದ್ದಾನೋ ಆ ಆಜ್ಞೆಯನ್ನು ತನ್ನಿಂದ ಸಾಧ್ಯವಾದಂತಹ ರೀತಿಯಲ್ಲೆಲ್ಲ ಹೇಳ್ತಾನಂತೆ. ಈ ಯಾವ ಭಾಷೆಯು ಯೋಗಿಗೆ ಏನು ಗೊತ್ತಾಗಲಿಲ್ಲ. ಯೋಗಿ ಮರು ನುಡಿಯದೆ, ಮರು ನುಡಿಯಲಿಲ್ಲ ಮಾತ್ರವಲ್ಲ, ಮನ್ಮಥರಾಯನ ದೂತ ಬಂದಿದ್ದಾನೆ ಎಂಬಂಥ ಯಾವ ಒಂದು ಸ್ವಾಗತವನ್ನೂ ಮಾಡಲಿಲ್ಲ. ತನ್ನ ಮನ್ನಿಸದೆಯೂ ಇರ್ಪುದಂ ಕಂಡು, ಇದನ್ನು ಕಂಡು ಆತನಿಗೆ ವಿಶೇಷವಾದಂತಹ ಕೋಪ ಬಂತಂತೆ. ಆ ಏನು ಮಾತಾಡುವುದಿಲ್ವೇ, ನುಡಿಯನಲ್ಲ ಇವನು, ಇದೊಂದು ಸೊಕ್ಕಲ್ಲವೇ, ಎಂತಹ ದೊಡ್ಡಸ್ತಿಕೆ, ಎಂತಹ ದೊಡ್ಡಸ್ತಿಕೆ, ನಮ್ಮ ಒಂದು ಸಾಮರ್ಥ್ಯವನ್ನು ಇವನು ನೋಡಲೇಬೇಕು, ನೋಡಲಿ, ನನ್ನ ಸಾಮರ್ಥ್ಯವನ್ನು ತೋರಿಸಿಯೇ ಬಿಡುತ್ತೇನೆ. ದೂತನಾಗಿ ಬಂದಂಥವನು ಇವನು. ಅವನು ಹೇಳಿದ್ದು ಸುಮ್ಮನೆ ಯುದ್ಧ ಮಾಡುವಂತಹದ್ದು ಬೇಡ, ಸೋಲು ಬೇಡ, ಶರಣಾಗು ಎಂಬುದಾಗಿ ವಾಕ್ಯವನ್ನು ಹೇಳಿ ಕಳಿಸಿದ್ದಾನೆ ಮನ್ಮಥ. ಈತ ಯೋಚನೆ ಮಾಡ್ತಾನೆ, ಈಗಲೇ ಸೆರೆ ಹಿಡಿದುಕೊಂಡು ಇದು ಕಾವಂಗೆ ಒಪ್ಪಿಸುವೆ. ದೂತನಾಗಿ ಬಂದಂತಹ ಈತ ಆ ತಪಸ್ವಿಯನ್ನು ಸೆರೆ ಹಿಡಿದು ಕಾಮನಿಗೆ ತೆಗೆದುಕೊಂಡು ಹೋಗಿ ಬಂದಿಯಾಗಿ ಮಾಡಿ ಒಪ್ಪಿಸುವಂತಹ ಯೋಚನೆಯನ್ನು ಮಾಡ್ತಾ ಇದ್ದಾನೆ ಈ ತಂಗಾಳಿ. ಈಗಲೇ ಸೆರೆ ಹಿಡಿದು ಕೊಂಡೊಯ್ದು ಕಾವಂಗೆ ಒಪ್ಪಿಸುವೆಂ ಎಂದು ಆ ರಾಜಯೋಗಿ, ಸುಮದ ರಾಜಯೋಗಿ ಆತ ಆ ರಾಜಯೋಗಿಯ ಮೇಲೆ ವಿಶೇಷವಾದಂತಹ ಆಕ್ರಮಣವನ್ನು ಗೈತಾ ಇದ್ದಾನಂತೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್. ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.